ನಮ್ಮ ತಾಯಿ ಪದ್ಮಾ ಜೆ ಕಬಾಡಿ. ಮುಂಚೆಯಿಂದನೂ ಆಸಕ್ತಿ ಇತ್ತು ಸಂಗೀತ, ಹಾಡು. ಮನೆಯೊಳಗೆ ಚಪಾತಿ ಮಾಡುವಾಗ, ರೊಟ್ಟಿ ಮಾಡುವಾಗ ಹಾಡ್ಕೊಂತಿದ್ರು. 2020ರೊಳಗೆ ಏನು ಲಾಕ್ಡೌನ್ ಆಯ್ತಲ್ಲ, ಅವಾಗಿಂದ ಕೈಯಾಗ ಲಟ್ಟು ಮಣಿ ಇರೋ ಬದ್ಲಿ ಮೈಕ್ ಬಂದಾಗ ಅವ್ರು ಹಾಡ್ಕೊಂತ, ಹಾಡು ಹೇಳ್ಕೊಂತ ಬಂದಿದ್ದಾರೆ. ಭಾಳ ಪ್ರಶಸ್ತಿ ಕೂಡ ಬಂದಿದಾವ. ನಮ್ಗೆ ಹೆಮ್ಮೆನೂ ಜಾಸ್ತಿ ಐತಿ. ಸ್ವಲ್ಪ ಘಾಟಿ ಮಾತಾಗ್ತಾವು, ನಡೆಯುತ್ತೆ. ಪ್ರಶಸ್ತಿ ಬಂದಿದಾವ. ಬೇರೆ ಕಡೆ ಹೋಗಿ ತಮ್ಮ ಸಾಧನೆಯನ್ನು ತೋರಿಸಿದ್ದಾರೆ, ಅವ್ರ ಪ್ರತಿಭೆನೂ ತೋರಿಸಿದ್ದಾರೆ. ಆ ಪ್ರತಿಭೆ ಅವ್ರ ತಂದೆಯಿಂದ ಬಂದಿದ್ದು. ಇವಾಗ ಅವರು ಅವ್ರ ತಂದೆ ಹೆಸರು ಉಳಿಸ್ಕೊಂಡು ಮತ್ತು ಮನೆತನದ ಹೆಸರು ಉಳಿಸ್ಕೊಂಡು ಹೋಗ್ತಿದ್ದಾರೆ. ನಮ್ಗೆ ಭಾಳ ಖುಷಿ ಐತಿ. ಧನ್ಯವಾದ.
ತಾಯಿಯವ್ರಿ ಪದ್ಮಾ ಕಬಾಡಿ ಅವರು. ಇವರು ಈವರೆಗೂ ಏನ್ ಸಾಧನೆ ಮಾಡ್ಯಾರಲ್ಲ, ನಮಗ್ ಭಾಳ ಖುಷಿ ಆಗತ್ತ. ಇವ್ರ ಅಚೀವ್ಮೆಂಟ್ ಇನ್ನೊಬ್ರಿಗೆ ಮಾದರಿ ಆಗತ್ರಿ. ಇವ್ರು ಆಕ್ಚುಲಿ ಏನ್ ಆಫ್ಲೈನ್ ಏನ್ ಪ್ರೋಗ್ರಾಮ್ಸ್ ಕೊಟ್ಟಾರಲ್ಲ, ಅದಕ್ಕಿಂತ ಜಾಸ್ತಿ ಆನ್ಲೈನ್ ಕವಿತೆಗಳು ಕೊಟ್ಟಾರ ಮತ್ತು ಹಾಡು ಹಾಡ್ಯಾರ. ಆನ್ಲೈನ್ ಅಚೀವ್ಮೆಂಟ್ ಇವ್ರದ್ದು ಭಾಳ ಐತಿ. ಆಕ್ಚುಲಿ ಆಫ್ಲೈನ್ದಾಗ ಇವರು ಭಾಳಷ್ಟು ಕಂಡಿಲ್ಲ. ಆನ್ಲೈನ್ ನಿಂತ್ರನ ಇವರು ಜಾಸ್ತಿ ಮುಂದೆ ಬಂದಿದ್ದು. ಆನ್ಲೈನ್ ನಿಂತ್ರನ ಇವ್ರಿಗೆ ಇಷ್ಟೊಂದು ಅಚೀವ್ಮೆಂಟ್ ಅವಾರ್ಡ್ಸ್ ಬಂದಿದ್ದು. ಇದು ನಮ್ಗೆ ಭಾಳ ಹೆಮ್ಮೆ ಐತ್ರಿ ಮತ್ತು ಭಾಳ ಖುಷಿ ಆಗುತ್ತೆ. Thank you.
ಗದುಗಿನ ಸಂಗೀತ ಸಾಧಕಿ ಪದ್ಮಾ ಜಗನ್ನಾಥ್ ಸಾ ಕಬಾಡಿ, ಲಕ್ಷ್ಮಣ ಸಾ ನರಸಿಂಹ ಸಾ ಕಬಾಡಿ ಜಹಿಂದ್. ನಮ್ಮ ತಂದೆಯವ್ರಿಗೆ ಜಹಿಂದ್ ಅಂತ ಹೆಸರು ಬಂತ್ರಿ. ಈ ಜಹಿಂದ್ ಗ್ರೂಪ್ ಇವರು ಲಕ್ಷ್ಮಣ ಸಾ ಕಬಾಡಿ ಅವ್ರ ಮೊಮ್ಮಗಳು ಇವರು. ಲಾಕ್ಡೌನ್ ಬಂತಲ್ರಿ, ಆವಾಗ ಡಾನ್ಸು, ಸಂಗೀತ, ಈ ಕತೆ, ಕವನ, ಕಾದಂಬರಿ ಇವೆಲ್ಲ ಮನೆಯೊಳಗೆ ಕುಂತು ಈ ಕರೋಕೆ ಸಂಗೀತ ಅಂತ ಬಂತು ನೋಡ್ರಿ ಮೊಬೈಲ್ ಒಳಗೆ, ಅದ್ರೊಳಗೆ ಹಾಡಕ್ಕೆ ಚಾಲು ಮಾಡಿ ಯೂಟ್ಯೂಬ್ ಒಳಗೆ ಬೇರೆ ಈ ಕರೋಕೆ ಪ್ರೋಗ್ರಾಮ್ ಎಲ್ಲ ಕಳಿಸ್ತಾ ಇದ್ಲು. ಅವಾಗಿಂದ ಈಕಿ ಹಾಡು, ಈಕಿ ಧ್ವನಿ ಎಲ್ಲ ಕೇಳಿ ಒಂದೊಂದು ಎಲ್ಲರೂ ಇವಳಿಗೆ ಆಹ್ವಾನ ಮಾಡ್ತಾ ಬಂದರು. ಸುಮಾರು 150ರಿಂದ 160 ಪ್ರಶಸ್ತಿಗಳನ್ನು ಗಳಿಸಿದ್ದಾಳೆ. ಇವಳ ಸಾಧನೆ ಈ ಸದ್ಯಕ್ಕೆ ಒಂದು 2-3 ವರ್ಷದಲ್ಲಿ ಬಹಳ ಉತ್ತಮವಾಗಿ ಸಾಧನೆ ಆಗಿದೆ. ಇವಳು ಮಾಡಿದ ಸಾಧನೆ ಅಪಾರವಾದದ್ದು ಅಥವಾ ಅಪೂರ್ವ ಅಂತಲೇ ಹೇಳ್ಬೋದು. ನಮ್ಮ SK ಸಮಾಜದೊಳಗೆ ಇದೊಂದು ಬಹಳ ಮಹತ್ತರ ಸಾಧನೆ ಮಾಡಿದಾಳೆ ಅಂತ ನಮಗೆ ಎಲ್ಲರಿಗೂ ಬಹಳ ಹೆಮ್ಮೆ ಆಗ್ತಾ ಇದೆ.
ಇವಳು ನನ್ನ ಮಗಳು.
ಪದ್ಮಾ ಕಬಾಡಿ. ಈಕೆಗೆ 17 ವರ್ಷಕ್ಕೆ ಮದುವೆ ಆಯಿತು. ಆದರೆ ನಮ್ಮ ತಮ್ಮನಿಗೆ ಮದುವೆ ಮಾಡಿಕೊಟ್ಟಿದ್ದೀವಿ. ಜಾಯಿಂಟ್ ಫ್ಯಾಮ್ಲಿ, ದೊಡ್ಡ ಮನೆತನ. ಆಮೇಲೆ ಮನೆ ಒಡತಿಯಾಗಿ ಮನೆ ಎಲ್ಲ ಸುಧಾರಿಸ್ಕೊಂಡು ಮೂರು ಮಕ್ಕಳು, ಆಮೇಲೆ ಐದು ಜನ ಎಲ್ಲ ಮನೆ ಒಡತಿಯಾಗಿ ಮನೆ ಕೆಲಸ ಮಾಡಿಕೊಂಡು ಎಲ್ಲ ಸುರಕ್ಷಿತವಾಗಿ ಅದಾರ. ಲಾಕ್ಡೌನ್ ಆಗಿಂದ ಇದು ಈಕೆಗೆ ಓದಬೇಕು, ಕತೆ ಕವನ ಬರಿಬೇಕನ್ನೋದು, ಹಾಡ್ಬೇಕನ್ನೋದು ಒಂದು ಆಕೆಗೆ ತಲೆಗೆ, ನನ್ನ ಮಗಳಿಗೆ. ಇದು ಯಾರಿಂದ ಅಂದ್ರೆ ನಮ್ಮ ತಂದೆ, ನಮ್ಮ ಮನೆಯವ್ರಿಗಿತ್ತು ಮೊದ್ಲು.
ಹೌದು.
ಅದು ಈಕೆಗೆ ಮಾಡ್ಬೇಕನ್ನೋದು ಒಂದು ಹವ್ಯಾಸ ನನ್ನ ಮಗಳಿಗೆ. ಈಗ ಏನಿಲ್ಲ ಅಂದ್ರೆ ಒಂದು 4 ವರ್ಷದೊಳಗೆ ಕತೆ, ಕವನ, ಹಾಡು ಬರೆದಿದ್ದಾಳೆ. ಇದು ನಮ್ಮ ಸಮಾಜದಲ್ಲಿ ತುಂಬ ಕಡಿಮೆ. ಆದರೂ ನನ್ನ ಮಗಳು ಇಷ್ಟು ಮಾಡಿ 4 ವರ್ಷದಾಗ ತುಂಬ ಇದು ತಗೊಂಡಿದ್ದಾಳೆ, ಪ್ರಶಸ್ತಿನ ಪಡೆದಿದ್ದಾಳೆ. ಅದು ನಮ್ಗೆ ತುಂಬ ಖುಷಿನೇ ಕೊಟ್ಟಿದೆ. ನನ್ನ ಮಗಳು ಮಾಡ್ಯಾಳ ಅಂದ್ರೆ ನಮ್ಗೆ ತುಂಬ ಖುಷಿ. ಮತ್ತು ಮನೆಯವ್ರದ್ದು ಸಪೋರ್ಟ್ ಇದೆ. ಇದು ತಂದೆಯಿಂದ ಬಂದದ್ದು ಆಕೆಗೆ, ನನ್ನ ಮಗಳಿಗೆ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ, ಬಹುಶಃ ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದರೆ ಏನೆಲ್ಲ ಸಾಧನೆ ಮಾಡಬಹುದು. ಯಾಕಂದರೆ ಸಾಧನೆ ಯಾರ ಸ್ವತ್ತಲ್ಲ. ಅದಕ್ಕೆ ವಯಸ್ಸು, ಜಾತಿ, ಲಿಂಗ ಏನೂ ಇಲ್ಲ. ಯಾವುದೇ ವಯಸ್ಸಿನಲ್ಲೂ ಕೂಡ ಸಾಧನೆ ಮಾಡಬಹುದು, ಯಾರೂ ಕೂಡ ಸಾಧನೆ ಮಾಡಬಹುದು. ಸ್ವಲ್ಪ ಸಮಯದಲ್ಲಿ ಕೂಡ ರಾಜ್ಯಾದ್ಯಂತ ತಮ್ಮ ಹೆಸರನ್ನು ಮಾಡಬಹುದು, ಅನೇಕ ಪ್ರಶಸ್ತಿಗಳನ್ನು ತಗೊಳ್ಬೋದು, ಸಾಹಿತ್ಯ ಸಂಗೀತದಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ಬೋದು, ಜನಾಕರ್ಷಣೆಯಲ್ಲಿ ಮುಂಚೂಣಿಯಲ್ಲಿ ಬರ್ಬೋದು, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ, ಸಾರ್ವತ್ರಿಕವಾಗಿ, ಸಂಸಾರಿಕವಾಗಿ ಗಮನವನ್ನು ಸೆಳೀಬಹುದು ಅನ್ಲಿಕ್ಕೆ ಶ್ರೀಮತಿ ಡಾಕ್ಟರ್ ಪದ್ಮಾ ಜಗನ್ನಾಥ ಕಬಾಡಿ, ಜೈ ಹಿಂದ್ ಅಂತ ಹೇಳಿ ಅವ್ರದ್ದು ಒಂದು ದೊಡ್ಡ ಬಿಸ್ನೆಸ್ ಇದೆ ಗದಗ ಅವ್ರದ್ದು. ಇಲ್ಲಿ ಶಾಪುರ್ಪೇಟೆಯಲ್ಲಿ ಇರ್ತಾರೆ. ಅವ್ರ ಮನೆಗೆ ನಾವು ಬಂದಿದ್ದೇವೆ. ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಒಬ್ಬ ಗೃಹಿಣಿಯಾಗಿ ಅನೇಕ ಪ್ರಶಸ್ತಿಗಳ ಮೂಲಕ ಇವತ್ತು ರಾಜ್ಯಾದ್ಯಂತ ಮನೆ ಮಾತಾಗಿದ್ದಾರೆ. ಪ್ರಶಸ್ತಿಗಳನ್ನು ಹುಡುಕಿ ಹೋಗ್ತಾರೆ, ಆದರೆ ಇವರಿಗೆ ಪ್ರಶಸ್ತಿಗಳು ಹುಡುಕಿ ಬರ್ತಾ ಇದ್ದಾರೆ. ಅಂತ ವ್ಯಕ್ತಿ ಇವತ್ತು ಮಹಿಳಾ ಒಂದು ವ್ಯವಸ್ಥೆಯಲ್ಲಿ ಒಂದು ಶಕ್ತಿಯಾಗಿ ನಿಂತಿದ್ದಾರೆ. ಅವರನ್ನ ಆಸ್ಕ್ ನ್ಯೂಸ್ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತೇವೆ ಮೇಡಮ್.
ನಮಸ್ಕಾರ ಸರ್, ನಮಸ್ಕಾರ.
ನಿಮ್ಮ ಪರಿಚಯ ಹೇಳಿ.
ನನ್ನ ಪರಿಚಯ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪದ್ಮಾ ಜೆ ಕಬಾಡಿ, ಗದಗದಲ್ಲಿ ಇರ್ತೇನೆ. ನಾನು ಒಂದು ಸಾಹಿತಿ ಹಾಗೂ ಸಂಗೀತಗಾರ ಸರ್.
ನಿಮ್ಮ ಕುಟುಂಬ?
ಹಾಂ ಸರ್, ನನಗೆ ನಮ್ಮ ಕುಟುಂಬ ತುಂಬ ದೊಡ್ಡ ಕುಟುಂಬ ಇದೆ. ನಮಗೆ ಗದಗಲ್ಲಿ ಜೈಹಿಂದ್ ಅಂತ ಹೇಳಿದ್ರೇನೆ ಗೊತ್ತಾಗುತ್ತೆ.
ಓಕೆ.
ನಮ್ಮ ಮಾವನವರು ಸ್ವಾತಂತ್ರ್ಯ ಯೋಧರು, ಲಕ್ಷ್ಮಣ್ ಸಾ ನರಸಿಂಹ ಸಾ ಕಬಾಡಿ ಅಂತ.
ಓಕೆ ಓಕೆ ಓಕೆ.
ಅವರು ಸ್ವಾತಂತ್ರ್ಯ ಯೋಧರು.
ಹಾಂ.
ಅವರು 6 ತಿಂಗಳು ಇಂಡ್ರಿಲ್ಕಾ ಜೈಲಲ್ಲಿ ಈ ಸ್ವಾತಂತ್ರ್ಯ ಯೋಧ ಸ್ವಾತಂತ್ರ್ಯಕ್ಕೋಸ್ಕರನೇ ಹೋರಾಡಿ ಅವರು 6 ತಿಂಗಳು ಇದ್ರು ಬೆಳಗಾವಿ ಜೈಲಲ್ಲಿ ಅವರು ಇದು ಇದ್ರಿ.
ಹ್ಞೂ.
ಅವ್ರಿಗೋಸ್ಕರ ಅದು ನಮಗೆ ಮುನ್ಸಿಪಲ್ ಕಾಲೇಜಲ್ಲಿ ಹೋಗಿ ಆ ಕೆಂಪು ಮೋತಿಯರ ಒಂದು ಜೆಂಡಾವನ್ನು ತೆಗೆದು ನಮ್ಮ ಭಾರತೀಯರ ಒಂದು ಆ ಧ್ವಜವನ್ನು ಆರಿಸಿ ಅವರು ಜೈಹಿಂದ್ ಅಂತ ಹೇಳಿ ಅದನ್ನ ಘೋಷಣೆ ಮಾಡಿದ್ದಾರೆ.
ಧ್ವಜ. ಹ್ಞೂ.
ಅದಕ್ಕೋಸ್ಕರ ಅವ್ರಿಗೆ ಜೈಹಿಂದ್ ಅಂತಾನೆ ಹೆಸರು ಬಿಟ್ಟಿದ್ದು.
Okay okay okay.
ಇದು ನಮ್ಗೆ ಬಹಳ ಖುಷಿ ಆಗುತ್ತೆ ಸರ್. ನಾನು ಅವ್ರ ಮೊಮ್ಮಗಳು ಹಾಗೂ ಅವರ ಮನೆಯ ಸೊಸೆಯಾಗಿ ನಾನು ಬಂದಿದ್ದೀನಿ.
ಹಾಂ.
ನನಗೆ ತುಂಬಾ ಖುಷಿ ಆಗುತ್ತೆ.
ಓಕೆ. ಎಷ್ಟು ಮಕ್ಕಳು, ಏನು?
ನನಗೆ ನಾನು ಕಲ್ತಿದ್ದು ಇಲ್ಲೇ ಗದಗಲ್ಲೇನೆ ಕಲ್ತಿದ್ದು.
ಹಾಂ.
SLCವರೆಗೂ ಕಲ್ತಿದ್ದೀನಿ. ಆಮೇಲೆ ನನಗೆ ಇಲ್ಲಿ ಗದಗಲ್ಲಿನೇ ಜಯಂತವ್ರ ಮನೆಯಲ್ಲೇ ಕೊಟ್ಟಿದ್ದಾರೆ.
ಹ್ಞೂ.
ನಮ್ಮ ಯಜಮಾನ್ರ ಹೆಸರು ಜಗನ್ನಾಥ್ ಸರ್.
ಓಕೆ.
ನನಗೆ ಮೂರು ಜನ ಮಕ್ಕಳು, ಮೇಘನಾ, ಅಕ್ಷಯ್, ಅನೂಪ್.
ಹ್ಞೂ. ಓಕೆ.
ಈಗ ನನಗೆ ಇಬ್ಬರು ಸೊಸೆಂದಿದ್ದಾರೆ, ಅಳಿಯಾನು ಬಂದಿದ್ದಾರೆ, 5 ಜನ ಮೊಮ್ಮಕ್ಕಳಿದ್ದಾರೆ ಸರ್.
ಓಕೆ. ಓಕೆ. ನಿಮ್ಗೆ ವಯಸ್ಸೆಷ್ಟು ಈಗ?
ಈಗ 53 ಇದೆ ಸರ್.
ಓ, ಈ ಸಾಹಿತ್ಯ ಸಂಗೀತದೊಳಗೆ ಯಾವಾಗ ಅಭಿರುಚಿ ಹುಟ್ಟಿದ್ದು, ಹೆಂಗೆ?
ನಾನು ಚಿಕ್ಕವಳಿದ್ದಾಗಿಂದನೂ ನನಗೆ ತುಂಬ ಇದು, ನಾನು ಸಾಧನೆ ಏನಾದರೂ ಮಾಡಬೇಕು, ಹಾಡಬೇಕು, ಕುಣಿಬೇಕು, ನನ್ ಬರೀ ಇದೇ ನಂದು.
ಹ್ಞೂ. ಹ್ಞೂ.
ನಾನು ಸ್ಕೂಲಿಗೆ ಭಾಳ ಹೋಗ್ತಿರ್ಲಿಲ್ಲ ಸರ್.
ಓಕೆ.
ನನಗೆ ಇದರಲ್ಲಿ ಭಾಳ ಆಸಕ್ತಿ.
ಹ್ಞೂ.
ಆಮೇಲೆ ಏನಂದ್ರೆ ಹಾಡೋದು, ಹಾಡಬೇಕು, ಸಾಹಿತ್ಯ ಬರಿಬೇಕು, ಇದರಲ್ಲಿ ಏನಾದರೂ ಒಂದು ಸಾಹಿತ್ಯ ಸಾಧನೆ ಮಾಡಬೇಕು ಅಂತ ನಾನು ಹೋಗ್ತಿದ್ದೆ.
ಹ್ಞೂ. ಹ್ಞೂ.
ಆದರೆ ನನ್ನ ಮದುವೆ ಅಡ್ಡ ಬಂದ್ಬಿಡ್ತು.
ಓಕೆ ಓಕೆ ಹಾಂ.
ಅದಕ್ಕೆ ಈಗ ಮತ್ತೆ ನನಗೆ ಲಾಕ್ಡೌನಿಂದ 2021ರಲ್ಲಿ ಇದು ನನಗೇನಾಯ್ತಲ್ಲ, ಆನ್ಲೈನಲ್ಲಿ ನನಗೆ ಇದನ್ನೆಲ್ಲ ನನಗೆ ಬರಿಬೇಕು, ಈ ಕವನಗಳು ಬರಿಬೇಕು, ಹಾಡಬೇಕು ಅಂತ ಹೇಳಿ ನಾನು ಆನ್ಲೈನಿಂದ ಕೊಟ್ಟೆ.
ಹ್ಞೂ. ಓಕೆ.
ಅವಾಗ ನನಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಗೆ ತುಂಬ ಸಾಧನೆ ಮಾಡ್ತಾ ಇದ್ದೀರಾ, ನಿಮ್ಮ ಕವನಗಳು ನಿಮ್ಮ ಹಾಡುಗಳು ತುಂಬ ಚೆನ್ನಾಗಿದೆ ಅಂತ ಹೇಳಿ ನನಗೆ ಪ್ರಶಸ್ತಿ ಹಾಗೆ ಮೇಲಿಂದ ಮೇಲೆ ಬರಕ್ ಶುರು ಆಗ್ಬಿಡ್ತು ಸರ್.
ಓಕೆ ಓಕೆ. ಎಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ?
ನನಗೆ ಒಂದು ಕನಿಷ್ಠ ಒಂದು 100 ಆದ್ರೂ ಬಂದಿರ್ಬೋದು ಸರ್, ಕನಿಷ್ಠ.
ಹೌದಾ? Okay okay. ಆಮೇಲೆ ಸಾಹಿತ್ಯ ಏನು, ಕವನ ಎಷ್ಟು ಬರೆದಿದ್ದೀರಿ?
ತುಂಬಾ ಬರ್ದಿದ್ದೀನಿ ಸರ್, ಒಂದು 3 ಡೈರಿ ಅಂತೂ ಬರ್ದಿಟ್ಟಿದ್ದೀನಿ.
ಹೌದಾ? ಎಷ್ಟಾಗಿರ್ಬೋದು?
ಆಗಿರ್ಬೋದು ಸರ್, ಒಂದು 400 ಆಗಿರ್ಬೋದು.
ನಿಮ್ಮದೇ ಆದಂಥ ಯಾವ್ದಾರು ಒಂದು ಕವನ ಹೇಳ್ತೀರಾ?
ಹಾ ಸರ್, ಹೇಳ್ತೀನಿ.
ಹೇಳಿ. ಹಾಂ.
ನಾನು ಹಾಡ್ತೀನಿ, ಆಮೇಲೆ ಅದನ್ನ ಕವನ ಬರೆದು ಅದನ್ನ ನಾನು ರಾಗ ಸಂಯೋಜನೆ ಕೂಡ ಮಾಡ್ತೀನಿ ಸರ್.
ಏನ್ ಮಾಡ್ತೀರಿ?
ರಾಗ ಸಂಯೋಜನೆ ಮಾಡ್ತೀನಿ ಸರ್ ನಾನು.
ಹೌದಾ?
ಹೌದು.
ಈಗ ಮಾಡಿ ನೋಡುವ.
Okay sir.
ಹಾ.
ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ, ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ, ನೋಡಕ ಎಷ್ಟೋ ಚಂದ, ಲಾಡು ಕಡುಬು ತಿಂದ, ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ, ಗರಿಕಿ ಕೊಟ್ಟರ ಆಶೀರ್ವಾದ ಮಾಡುನು ಇವನು, ಚತುರ್ಥಿ ದಿನದ ಎಲ್ಲರ ಮನೆಯಲ್ಲಿ ವಾಸವಾಗೋನು, ಎಲ್ಲ ವಿಘ್ನ ನಾಶ ಮಾಡಿ ಸಂತೋಷ ಕೊಡೋನು, ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ, ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ. ಪಾರ್ವತಿ ನಂದನ ರಿದ್ಧಿ ಸಿದ್ಧಿ ಪ್ರಿಯನು, ಎಲ್ಲರ ಮನಸ್ಸು ಕದಿಯೋನು, ಪಾರ್ವತಿ ನಂದನ ರಿದ್ಧಿ ಸಿದ್ಧಿ ಪ್ರಿಯನು, ಎಲ್ಲರ ಮನಸ್ಸು ಕದಿಯೋನು, ಪ್ರಥಮ ಪೂಜಿತ ನಮ್ಮ ಗಣಪನು ದೇವಲೋಕದ ಅಧಿಪತಿಯು, ಪ್ರಥಮ ಪೂಜಿತ ನಮ್ಮ ಗಣಪನು ದೇವಲೋಕದ ಅಧಿಪತಿಯು, ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ. ವಿದ್ಯಾ ಬುದ್ಧಿ ಕೊಟ್ಟು ಇವನು ಎಲ್ಲರಿಗೆ ಹರಸಿದನು, ವಿದ್ಯಾ ಬುದ್ಧಿ ಕೊಟ್ಟು ಇವನು ಎಲ್ಲರಿಗೂ ಹರಸಿದನು, ಮೂಷಿಕ ಇವನ ವಾಹನನು ಇವನೇ ಭೂಲೋಕದ ಪತಿಯು, ಮೂಷಿಕ ಇವನ ವಾಹನವು ಇವನೇ ಭೂಲೋಕದ ಅಧಿಪತಿಯು, ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ, ಗಣಪತಿ ಬಂದ ಹೊಟ್ಟೆ ಮೇಲೆ ಗಂಧ.
Yes, very good. ಅತ್ತೆ ಭಾರಿ ಕಂಠ ಅತ್ತೆ ನಿಮ್ದು.
Thank you sir, thank you sir, thank you so much sir.
ಈಗ ಇದನ್ನು ನೀವೇ ರಚನೆ ಮಾಡ್ತೀರಾ?
ಹೌದು ಸರ್, ನಾನು ರಚನೆ ಮಾಡಿ ನಾನೇ ರಾಗ ಸಂಯೋಜನೆ ನಾನೇ ಮಾಡ್ತೀನಿ ಸರ್.
ಹೌದಾ?
ಹೌದು ಸರ್.
ಇದು ಎಷ್ಟು ಮಾಡಿದ್ರಿ ಇಂಥವು?
ಇಂಥವು ತುಂಬ ಮಾಡಿದ್ದೀನಿ ಸರ್. ಒಂದು 20ಆದ್ರೂ ಜಾಸ್ತಿ ಮಾಡಿದ್ದೀನಿ.
ಈಗ ಯಾವಾಗಿಂದ ಈ ಕಲೆ ಯಾವಾಗಿಂದ ಬಂತು ನಿಮ್ಗೆ? ಸಾಹಿತ್ಯ ಅಭಿರುಚಿ, ಸಂಗೀತ ಅಭಿರುಚಿ?
ನಾನು ಚಿಕ್ಕವಳಿದ್ದಾಗಿಂದನೂ ನನಗೆ ಇದು ಅಭಿರುಚಿ ಇದೆ ಸರ್.
ಓಕೆ.
ಆದ್ರೆ ಮನೆಯಲ್ಲಿ ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ.
ಓಕೆ, ಇಲ್ಲಿ ಈಗ ಹೆಂಗಿದೆ ನಿಮ್ಮ ಗಂಡನ ಮನೆ, ಮಕ್ಕಳು?
ನಮ್ಮ ಯಜಮಾನ್ರು ಈಗ ಈ ನನ್ನ ಪ್ರಶಸ್ತಿಗಳನ್ನ ನೋಡಿ, ಆನ್ಲೈನ್ ಇಂದ ನನಗೆ ಇದನ್ನೆಲ್ಲ ಪ್ರಶಸ್ತಿ ಬರೋದಕ್ಕೆ ಎಲ್ಲ ಅವ್ರು ನೋಡಿ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಓಕೆ, ಹಾ.
ನನಗೆ SSK ಸಮಾಜದವ್ರು ಆಯ್ತು, ಎಲ್ಲ ಒಂದು ಸಾಧನಾ ಗ್ರೂಪ್ ಇಂದ ಅಶ್ವಿನಿ ಪ್ರಕಾಶನ್ ಅವರು ಕೂಡ ನನಗೆ ನನ್ನ ಸಾಧನೆ ನೋಡಿ ನನಗೆ ಪ್ರಶಸ್ತಿಗಳು ಕೊಟ್ಟಿದ್ದಾರೆ ಸರ್.
ಓಕೆ.
ಒಂದ್ 4-5 ಪ್ರಶಸ್ತಿ ಕೊಟ್ಟಿದ್ದಾರೆ. ಕದಳಿಶ್ರೀ ಅಕ್ಕ ಮಹಾದೇವಿಯವರು, ಅವರು ಒಂದು ವೇದಿಕೆಯವರು, ಮತ್ತೆ ಇನ್ನರ್ ವೀಲ್ದವರು ಗುಪ್ಪದವರು, ಅವರು ನನ್ಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. SSK ಸಮಾಜದಲ್ಲಿ ಅಂತೂ ನನಗೀಗ ಒಂದು ಸ್ಥಾನಮಾನ ಇದೆ.
ಓಕೆ.
ಬಹಳ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನಗೊಂದು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಬರಬೇಕು ಅಂತ ಹೇಳಿ ಅವರು ಟ್ರೈ ಮಾಡ್ತಾ ಇದ್ದಾರೆ ಸರ್.
ಓಕೆ ಓಕೆ. ಈಗ ಯಾವ್ಯಾವ ಪ್ರಶಸ್ತಿಗಳು ಬಂದಾವ ನಿಮ್ಗೆ ಹೆಸರಾಂತ?
ನನಗೆ ನೋಡಿ ಸರ್, ಭಾರತದ ಕೋಗಿಲೆ, ಗಾನ ಕೋಗಿಲೆ, ಆಮೇಲೆ ಜನಸಿರಿ ಫೌಂಡೇಶನ್ ಇಂದ, ಮತ್ತೆ ಈ ಇದು ಏನದು ಗದುಗಿನ ಮಾಣಿಕ್ಯ ಅಂತ ಕೊಟ್ಟಿದ್ದಾರೆ ಸರ್.
ಹೌದಾ? Okay okay. ಈ ನಿಮ್ಮ ಡಾಕ್ಟರೇಟ್ ಏನ್ ಸಿಕ್ತು?
ಡಾಕ್ಟ್ರೇಟ್ ನನಗೆ ಇಲ್ಲಿ ಕಲ್ಲೆಯಜ್ಜ ಅವರು, ನಾನು ಭೇಟಿ ಆಗಕ್ಕೆ ಹೋಗಿದ್ದೆ ಸರ್. ನಾನು ಒಂದು ಹಾಡು ಹಾಡಿದೆ.
ಓಕೆ.
ಯಾವುದಂದ್ರೆ ಪುಟ್ಟರಾಜ ಅವ್ರದ್ದು ಒಂದು ಸಾಹಿತ್ಯ ಬರೆದು ಅದನ್ನ ಹಾಡಿದೆ ನಾನು.
ಅದು ಬರುತ್ತಾ ನಿಮ್ಗೆ?
ಹಾ, ಬರುತ್ತೆ ಸರ್.
ಒಂದು ಸ್ಟ್ಯಾಂಜ ಹಾಕಿ ನೋಡ್ರಿ.
ಹಾ ಸರ್. ಒಂದು ಪುಟ್ಟರಾಜನಿಗೆ ನಮನ ಅಂತ ಹೇಳಿ ಅದನ್ನ ನಾನು ಸುಳ್ಳು ಹೇಳಲ್ಲ ಸರ್, ನನಗೆ ಕನಸಲ್ಲಿ ಬಂದರು ಪುಟ್ಟರಾಜರು.
ಓಕೆ.
ಬಂದರು. ನಾನು ಒಂದು ಇದು ಪೂರ್ಣಿಮೆ, ಗುರು ಪೂರ್ಣಿಮೆಯ ದಿನ ನಾನು ಹೋಗಬೇಕು, ನಾನು ಪುಟ್ಟರಾಜರಿಗೆ ನಮನ ಮಾಡಿ ಬರಬೇಕು ಅಂಥೇಳಿ ಹೋಗಬೇಕು ಅನ್ನೋದ್ರಲ್ಲಿ ನಮಗೆ ಸೂತ್ಕ ಬಂತು.
ಓಕೆ.
ಅದಕ್ಕೆ ನಾನು ಹೋಗಲಿಲ್ಲ ಸರ್. ಅವಾಗ ನನ್ನ ಕನಸಲ್ಲಿ ಬೆಳಕು ಅಂದ್ರೆ ಅಷ್ಟು ಬೆಳಕು, ಆ ಪುಟ್ಟರಾಜರು ಒಳಗ್ ಬಂದ್ಬಿಟ್ರು. ಬಂದು, ಯಾಕೆ ಅಳ್ತೀಯಮ್ಮ, ನಾನು ಇಲ್ಲೇ ಬಂದಿದ್ದೀನಿ, ನಿನ್ ಜೊತೆಗೆ ಇರ್ತೀನಿ ನಾನು, ಒಂದು ಪೆನ್ನು ಒಂದು ಬುಕ್ ತಗೋ, ನಾನು ಏನ್ ಹೇಳ್ತೀನಿ ಅದನ್ನ ಬರಿ ಅಂದ್ರು ಅವರು.
ಓಕೆ.
ನನ್ಗೆ ಆಶ್ಚರ್ಯ ಸರ್, ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಬಹಳ ಖುಷಿ ಆಗ್ಬಿಟ್ಟಿದೆ. ಅವ್ರ ಆಶೀರ್ವಾದದಿಂದನೇ ನಾನು ಇಷ್ಟು ಮೇಲಕ್ಕೆ ಬಂದಿದ್ದೀನಿ ಅಂತ ನಾನು ಇವತ್ತು ಹೇಳಕ್ಕೆ ತುಂಬಾ ಹೆಮ್ಮೆ.
ಓಕೆ.
ಅವ್ರು ಹೇಳಿದ್ದನ್ನ ನಾನು ಬರ್ಕೊಂಡಿದ್ದೀನಿ. ಇದನ್ನ ನಾನು ಒಂದು ಹಾಡಿ ತೋರಿಸ್ತೀನಿ ನಿಮ್ಗೆ.
ಓಕೆ.
ಪುಟ್ಟರಾಜ ಗುರುವೇ ನಿನಗೆ ವಂದನೆ, ಅಂಧರ ಬಾಳಿಗೆ ಕಲ್ಪತರು ನೀನೇ. ಪುಟ್ಟರಾಜ ಗುರುವೇ ನಿನಗೆ ವಂದನೆ, ಅಂಧರ ಬಾಳಿಗೆ ಕಲ್ಪತರು ನೀನೇ.
ವೀರೇಶ್ವರ ಮಠದ ಗುರುವು ನೀನು, ಗದುಗಿನ ಜನರಿಗೆ ಭಾಗ್ಯ ನೀನು. ವೀರೇಶ್ವರ ಮಠದ ಗುರುವು ನೀನು, ಗದುಗಿನ ಜನರಿಗೆ ಭಾಗ್ಯ ನೀನು. ಸಂಗೀತ ಲೋಕದ ಮಾಣಿಕ್ಯ ನೀನು, ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಪುಟ್ಟರಾಜ ಗುರುವೇ ನಿನಗೆ ವಂದನೆ, ಅಂಧರ ಬಾಳಿಗೆ ಕಲ್ಪತರು ನೀನೇ. ಈ ಏಳು ಲೋಕದ ಅಣು ಅಣುವಿನ ಎಲ್ಲ ಸಾಧನಕ್ಕೆ ನೀನೆ ಕಾರಣ. ಈ ಏಳು ಲೋಕದ ಅಣು ಅಣುವಿನ ಎಲ್ಲ ಸಾಧನಕ್ಕೆ ನೀನೆ ಕಾರಣ. ನಿನ್ನೊಲುಮೆ ನೋಟವೇ ಒಂದು ಹೊನ್ನ ಕಿರಣ, ನೀಡಿದರೆ ಗುರುವೇ ಜನ್ಮ ಪಾವನ. ಪುಟ್ಟರಾಜ ಗುರುವೇ ನಿನಗೆ ವಂದನೆ, ಅಂಧರ ಬಾಳಿಗೆ ಕಲ್ಪತರು ನೀನೇ. ತುಲಾಭಾರವು ಸಾವಿರಕ್ಕೂ ಮೀರಿದೆ, ನಡೆದಾಡುವ ದೇವರೆಂದು ನಿನ್ನ ನಂಬಿದೆ. ತುಲಾಭಾರವು ಸಾವಿರಕ್ಕೂ ಮೀರಿದೆ, ನಡೆದಾಡುವ ದೇವರೆಂದು ನಿನ್ನ ನಂಬಿದೆ. ಅನಾಥ ಮಕ್ಕಳಿಗೆ ದಾರಿ ತೋರಿ ನೀನು, ಎಲ್ಲರ ಮನಸ್ಸಲ್ಲಿ ಜ್ಯೋತಿಯಾದೆ ನೀನು. ಪುಟ್ಟರಾಜ ಗುರುವೇ ನಿನಗೆ ವಂದನೆ, ಅಂಧರ ಬಾಳಿಗೆ ಕಲ್ಪತರು ನೀನೇ.
ಓ, ಇದು ಅವರು ನಿಮ್ಮ ಕನಸಿನಲ್ಲಿ ಬಂದು
ಅವ್ರು ನನ್ನ ಕನಸಲ್ಲಿ ಬಂದು ಇದು ಬರ್ಸಿದಾರೆ ನೋಡಿ ಸರ್.
ಓಕೆ ಓಕೆ ಈಗ ನೀವು ಸಂಗೀತ ಕಾರ್ಯಕ್ರಮ ಕೊಡೋಕೆ ಹೋಗ್ತೀರಾ?
ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗುತ್ತೆ. ಹಾ ಸರ್, ಕೊಟ್ಟು ಹೋಗ್ತೀನಿ ಸರ್ ನಾನು ಎಲ್ಲ.
ಯಾವ?
ಬೆಂಗಳೂರು, ಮಂಗಳೂರು, ಉಡುಪಿ ದೃಷ್ಟಿ ಇವೆಂಟ್ ಅಲ್ಲಿ ನಾನು ಅಲ್ಲಿನೂ ಸೆಲೆಕ್ಟ್ ಆಗಿದ್ದೆ.
ಹಾಂ
ನಾನು 4-5 ಸರ್ತಿನೂ ನಾನು ಸೆಲೆಕ್ಟ್ ಆದೆ ನಾನು.
ಓಕೆ ಓಕೆ
ಅವರು ನನಗೆ ತುಂಬಾ ದೂರ ಆಗುತ್ತಮ್ಮ, ನೀವು ವಿಡಿಯೋ ಕಳಿಸ್ಬಿಡ್ರಿ ಅಂತ ಹೇಳಿದ್ರು.
ಹ್ಮ್
ವಿಡಿಯೋ ಕಳ್ಸಿದ್ಮೇಲೆ ಅವರು ಅದನ್ನು ನೋಡಿ ಸೆಲೆಕ್ಟ್ ಮಾಡಿ ರೆಕಾರ್ಡಿಂಗ್ ಇದೆ ಬರ್ರಿ ಅಂತ ಹೇಳಿ ಕಳ್ಸಿದ್ರು.
ಹ್ಮ್ ಹ್ಮ್
ಅಲ್ಲಿ ನಾನು ಸೆಲೆಕ್ಟ್ ಆದ್ಮೇಲೆ ಅದನ್ನ ಒಂದು ಹಾಡು ಹಾಡಿಸಿದ್ರು ಅವರು. ಯಾವ್ದಂದ್ರೆ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಈ ಹಾಡನ್ನ ನಾನು ಹಾಡಿದ್ದೀನಿ ಸರ್.
ಹ್ಮ್ ಹಾಂ, ಭಾಳ ಅದ್ಭುತ ಅದ. ಹಾಂ, ಹ್ಞೂ ರೀ.
Thank you sir. ಹೀಗೆ ಹೀಗೆ ನನ್ನ ಸಾಧನೆಯನ್ನ ಎಲ್ಲರೂ ಗುರುತಿಸಿ ಎಲ್ಲರೂ ನನಗೆ ಒಂದು ಸಪೋರ್ಟ್ ಮಾಡ್ತಾ ಮಾಡ್ತಾ ಬಂದಿದ್ದಾರೆ ಸರ್. ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಓಕೆ
ಈಗ ಒಂದು ಕಿತ್ತೂರು ರಾಣಿ ಚೆನ್ನಮ್ಮಂದು ಪ್ರಶಸ್ತಿನೂ ಕೊಡಿಸ್ಬೇಕು ಅಂತ ಹೇಳಿ CDP ಅವ್ರ ಮೇಡಮ್ ಅವರು ಕರೆದು ನನಗೆ ಮಾತಾಡಿದ್ರು.
ಓಕೆ
ನಿಮ್ಗೆ ಕೊಡಿಸ್ಬೇಕು, ನೀವು ನಮ್ಮ ಗದುಗಿನ ಮಾಣಕ್ಯನ ನಿಜವಾಗ್ಲು ಒಂದು ಸಾಧನೆ ಮಾಡ್ಬೇಕು ಅಂತ ನೀವು ಹೊರಟು ಬಿಟ್ಟಿದ್ದೀರಿ. ಈಗ ನಿಮ್ಮ ಪಯಣ ಹೀಗೆ ಸಾಗ್ಲಿ ಅಂತ ಹೇಳಿ ನನಗೆ ಎಲ್ಲ ಒಂದು ಇವರು ಕಲ್ಯಾಜ ಅವರು ಕರ್ಕಳಿಸಿ ವಿ.ವಿ.
ಓಕೆ ಹ್ಮ್
ಹಿರೇಮಠ ಅವ್ರಿಗೆ ಹೇಳಿ, ಪ್ರಕಾಶ್ ಇವರು ಅಶ್ವಿನಿ ಪ್ರಕಾಶ್ ಅವ್ರಿಗೆ ಹೇಳಿದ್ರು ಅವರು. ಹೇಳಿ, ನೀವು ಮೇಡಮ್ ಅವ್ರಿಗೆ ಒಂದು ಇವ್ರಿಗೆ ಗೌರವದ ಒಂದು ಡಾಕ್ಟರೇಟ್ ಪದವಿನ ಕೊಡಿಸ್ಬೇಕು, ಇವ್ರ ಹತ್ರ ತುಂಬಾ ಒಂದು ಕಲೆ ಇದೆ, ಆ ಕಲೆನ ನಾವು ಗೌರವಿಸ್ಬೇಕು ಅಂತ ಹೇಳಿ ನನಗೆ ಅವರು ಬೆಂಗಳೂರಲ್ಲಿ ಕೊಯಮತ್ತೂರಲ್ಲಿ ಅವರು ಗೌರವ ಡಾಕ್ಟರೇಟ್ ಅವಾರ್ಡ್ ಏಪ್ರಿಲ್ 29, 2023ರಂದು ಕೊಯಮತ್ತೂರಿನ ಏಷ್ಯಾ ವೇದಿಕೆ ಕಲ್ಚರಲ್ ರಿಸರ್ಚ್ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಸರ್.
ಓಕೆ ಓಕೆ ಹಾಂ ಓಕೆ ಓಕೆ ಓಕೆ.
ಹಾಂ ಸರ್. ಆಮೇಲೆ ನಾನು ಪುಸ್ತಕ ಬಿಡುಗಡೆ ಮಾಡಿದೆ 2023ರಲ್ಲಿ, ನನ್ನೊಲವೇ ಅಂತ.
ನನ್ನ ಒಲವೇ, ಪುಸ್ತಕ.
ನನ್ನೊಲವೇ. ಅಂತ ಹೇಳಿ ಪುಸ್ತಕ, ಕವನ ಸಂಕಲನ ಸರ್ ಅದು.
ಓಕೆ, ಮಾರ್ಕೆಟಿಗೆ ಇದೆ ಅದು?
ಇಲ್ಲ ಸರ್, ಅದು ಅಂದ್ರೆ ನಾನು 120 ಅಷ್ಟೇ ಮಾಡಿಸಿದ್ದೆ.
ಓಕೆ.
ನಮ್ಮ ಮನೆಯಲ್ಲಿ ಬುಕ್ಸು ಅದೆಲ್ಲ ಮಾಡಿಸ್ಬೇಕಂದ್ರೆ ಬೇಜಾರು ಮಾಡ್ಕೋತಾರೆ.
ಹಾಂ ಹಾಂ
ಏ ಅವು ಏನ್ ಮಾಡ್ತೀನಿ ನೀನು, ಆಮೇಲೆ ಅವು ಎಲ್ಲ ಏನೋ ಹಂಗೆ ಇಟ್ಬಿಡುದು ಬೇಡ ಅಂತೇಳಿ.
ಓಕೆ.
ಈಗ ಆದರ್ಶ ಮುತ್ತುಗಳು ಐತಲ್ಲ ಸರ್, ಅದು ಮಾಡಿಸಿದ್ದೀನಿ ಸರ್.
ಓಕೆ.
ಈಗ ನಮ್ಮ SSK ಸಮಾಜದಲ್ಲಿ ಈ ದಸರಾ ಹಬ್ಬಕ್ಕೆ ನಾನು ಅದು ಬಿಡುಗಡೆ ಮಾಡ್ತಾರೆ ಸರ್.
Okay okay.
ನನಗೆ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ನಿಂದನೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಿಜವಾಗ್ಲು.
ಓಕೆ.
ಅವರು ನನ್ನ ಫೇಸ್ಬುಕ್ಕಲ್ಲಿ ನನ್ನ ಸಾಧನೆಗಳನ್ನ ನೋಡಿ, ನನ್ನ ಈ ಒಂದು ಪ್ರಶಸ್ತಿಗಳನ್ನ ನೋಡಿ ನನಗೆ ಫೋನ್ ಮಾಡಿದ್ರು ಸರ್.
ಓಕೆ.
ವಿವೇಕಾನಂದ್ ಸರ್ ಅವರು, ನಿಮ್ಮ ಸಾಧನೆ ನೋಡಿ ನಮ್ಗೆ ಬಹಳ ಖುಷಿ ಆಗುತ್ತಮ್ಮ, ನೀವು ನಮ್ಮ ಇದಕ್ಕೆ ಮೆಂಬರ್ ಆಗಬೇಕು ಅಂತೇಳಿ ಕರೆದ್ರು ಸರ್.
ಓಕೆ.
ಅಖಿಲ ಭಾರತದ ಒಂದು ಪರಿಷತ್ನವರು, ಬೆಂಗಳೂರಿನವರು, ಅವರು ಕೂಡ ನನ್ನನ್ನು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್.
ಓಕೆ.
ನಂಗೆ ಬಹಳ ಪ್ರಶಸ್ತಿ ಕೊಟ್ಟಿದ್ದಾರೆ ಅವರು.
ಓಕೆ.
ಅವರು ನನಗೆ ಇದರಲ್ಲಿ ಒಂದು ಮಹಿಳಾ ಘಟಕದ ಇದರಲ್ಲಿ ನನಗೊಂದು ಗೌರವದ ಕಾರ್ಯದರ್ಶಿ ಮಾಡಿದ್ದಾರೆ ಸರ್.
ಓಕೆ ಓಕೆ ಹಾಂ.
ತುಂಬ ಇದು ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಹೀಗೆ ಮುಂದೆ ನಾನು ಒಂದು ಹಾಡುಗಳನ್ನು ಬರಿಬೇಕು, ಕವನಗಳನ್ನು ಬರಿಬೇಕು, ಕಾದಂಬರಿಗಳನ್ನು ಬರೆದು ನಾನು ಬುಕ್ಸ್ ಮಾಡಿ ನಾನು ಎಲ್ಲ ಸಮಾಜಕ್ಕೂ ಇದು ನನ್ನ ಸಾಧನೆಯನ್ನ ತೋರಿಸ್ಬೇಕು ಅಂತ ನನಗೆ ಆಸೆ.
ಓಕೆ, ನಿಮ್ಗೆ ಯಾರು ಸ್ಫೂರ್ತಿ ಯಾರು?
ನನ್ನ ಗಂಡ.
ಹೌದಾ?
ನನ್ನ ಗಂಡ, ನನ್ನ ಮಕ್ಕಳು. ನನ್ನ ಮಕ್ಕಳು ತುಂಬಾ ಈಗ ನನಗೆ ಎಲ್ಲಿ ಹೋಗ್ತೀನಿ ಅಂದ್ರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ.
ಹೌದಾ?
ಬಹಳ ಖುಷಿ ಆಗುತ್ತೆ ಸರ್.
ಈಗ ಈ ಕುಟುಂಬ ನಿರ್ವಹಣೆ, ಈ ಕಾರ್ಯಕ್ರಮಗಳು, ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಿ, ಟೈಮ್ ಅದೆಲ್ಲ?
ಅದು ಸರ್, ನಮ್ಮ ಸೊಸೆಯರು ಇದಾರಲ್ರಿ ಸರ್, ಭಾಳ ಒಳ್ಳೆಯವ್ರು ಇದಾರೆ. ಅವ್ರು ಎಲ್ಲಾನು ನೋಡ್ಕೊಂಡು ಹೋಗ್ತಾರೆ ಮನೆಯಲ್ಲಿ.
Okay ಓಕೆ.
ಏನಾದ್ರೂ ಕಾರ್ಯಕ್ರಮ ಇದ್ರೆ ನನ್ಗೆ ಅತ್ತೆಯವರ ನೀವು ಹೋಗ್ರಿ, ನಾವು ಮಾಡ್ಕೊತೀವಿ ಅಂತಾರೆ.
ಓಕೆ.
ನಾನು ಅದು ನನ್ನ ಕೈಲಿಂದ ಆದಷ್ಟು ನಾನು ಮಾಡ್ತೀನಿ ರೀ.
ಓಕೆ.
ಆಮೇಲೆ ಅವ್ರು ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಓಕೆ. ಹಾಂ.
ಇಬ್ರು ಸೊಸೆ ಅಂದ್ರೆ ಭಾಳ ಒಳ್ಳೆಯವ್ರು ಇದಾರೆ.
ಈ ಸ್ವಲ್ಪ ಅವಧಿಯೊಳಗೆ ಇಷ್ಟು ಹೆಂಗೆ ನೀವು ಪ್ರಚಾರಕ್ಕೆ ಬಂದ್ರಿ ಅಂತ?
ಅದು ಆನ್ಲೈನ್ ಇಂದ ಸರ್, ಅದೇ ಹೇಳ್ತಾ ಇದ್ದೀನಲ್ಲ, ಆನ್ಲೈನ್ ಇಂದ ಡೈಲಿ ನಾನು ಒಂದೊಂದು ಒಂದೊಂದು ಹಾಡುಗಳನ್ನ ಹಾಡ್ತಿದ್ದೆ ನಾನು.
ಹಾಂ. ಓಕೆ ಓಕೆ.
ಅದು ವಿಡಿಯೋ ಮಾಡಿ ಕಳಿಸ್ತಿದ್ದೆ ನಾನು.
ಓಕೆ ಓಕೆ.
ಇಲ್ಲಿ ಗದಗಲ್ಲಿ ನಾನು ಅಷ್ಟು ಫೇಮಸ್ ಆಗಿರ್ಲಿಲ್ಲ.
ಹಾಂ.
ಆದ್ರೆ ಮಂಗಳೂರು, ಬೆಂಗಳೂರು, ಆಮೇಲೆ ಉಡುಪಿ,
ಹ್ಞೂ.
ಎಲ್ಲ ಕಡೆನೂ ಭಾಳ ಪ್ರಸಿದ್ಧ ಆಗ್ಬಿಟ್ಟಿದ್ದೀನಿ ಸರ್ ನಾನು. ಈಗಲೂ ಹೋಗಿ ಅಲ್ಲಿ ನಾನು ಮಾತಾಡಿದ್ರೆ, ಓ ಪದ್ಮಾ ಕಬಾಡಿ ಅವರು ಬನ್ನಿ ಮೇಡಮ್ ಅಂತಾರೆ.
Okay okay.
ಈಗ ಅವರು ಮಾತಾಡಿದ್ರೆ, ಫೋನ್ ಮಾಡಿದ್ರೆ ಸಾಕು ಸರ್, ಎಲ್ಲರೂ ಬೆಂಗಳೂರಲ್ಲಿನೂ ಕೂಡ ನಾನು ಫೇಮಸ್ ಆಗಿದ್ದೀನಿ. ಇಲ್ಲಿನೇ ಸ್ವಲ್ಪ ಲೇಟ್ ಆಯ್ತು <laughs> ಬೆಳಕಿಗೆ ಬರೋದು.
ಓಕೆ. ಏನ್ ನಿಮ್ದೇನ್ ಟೀಮ್ ಇದೆಯಾ ಸಂಗೀತ?
ಹಾ, ಟೀಮ್ ಇದೆ ಸರ್ ನಮ್ದು.
ಏನ್ ಹೆಸರೇನಿದೆ?
ನಮ್ದು ಒಂದು ಏನಂದ್ರೆ ಎಲ್ಲ ನಾನು ಈಗ ನೋಡಿ ಸಂಗೀತ ಸಾಧಕರ ಅಂತೇಳಿ ಒಂದು ಟೀಮ್ ಇರುತ್ತೆ.
ಓಕೆ.
ಭಾಳ ಇರ್ತಾವ ಸರ್ ಅವು, ಒಂದ ಒಂದ ಟೀಮ್ ಇರಂಗಿಲ್ಲ ಸರ್ ನಮ್ದು. ನನಗೆ ಇಬ್ರು ತಮ್ಮಾರ್ರಿ, ಅವರು ಸಪೋರ್ಟ್ ಮಾಡ್ತಾರೆ.
ಓಕೆ. ಓಕೆ.
ಹೋಗಕ್ಕ, ನಿಂದು ಈಗ ಮ್ಯಾಲೆ ಏರ್ಬಿಟ್ಟಿ ನೀನು, ಹೋಗಕ್ಕ ಅಂತಾರ. ಎಲ್ಲದ್ರಲ್ಲೂ ನನಗೊಂದು ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಸರ್, ನನ್ಗದೇ ಒಂದು ಒಳ್ಳೆ ಒಂದು ನನ್ನ ಖುಷಿ ಆಗ್ತಾ ಇದೆ.
ಓಕೆ.
ನನ್ಗೆ ಇದು ಜಯ ಗಳಿಸ್ಲಿಕ್ಕೆ ನಾನು ಒಂದು ಜೈಹಿಂದ್ ಅವ್ರ ಮನೆ ಹೆಸರು ತರ್ಬೇಕಂತ, ನನ್ನ ತವ್ರ ಮನೆದು, ನನ್ನ ಗಂಡನ ಮನೆದು ಹೆಸರು ತರಬೇಕು ಅಂತ ನನಗೆ ಬಹಳ ಆಸೆ ಇತ್ತು. ನಾವು ಅಜ್ಜಿ ಮನೆಯಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿದ್ವಿ ಸರ್ ನಾವು.
ಹೌದಲ್ಲ? ಇನ್ನಷ್ಟು ಏನು ಸಾಧನೆ ನಿಮ್ದು ನೆಕ್ಸ್ಟ್?
ಈಗ ನಾನು ಅದೇ ಸರ್ ಬುಕ್ ಬರಿಬೇಕು ನಾನು. ಬಹಳ ಬುಕ್ಸ್ ಇದೆ ಸರ್ ಇನ್ನು ನಂದು. ಅದರಲ್ಲಿ ಬಿಡುಗಡೆ ಮಾಡುವ ಒಂದು ಪುಸ್ತಕಗಳು, ಕಾದಂಬರಿಗಳು, ಒಲವಿನ ಆಸರೆ, ಮುಳ್ಳಿನ ಹಾದಿ, ಕವನ ಸಂಕಲನ ಕಾವ್ಯ ನಿನ್ನದು, ನೀ ಬರುವ ದಾರಿಯಲ್ಲಿ ಹೂವಿನ ರಾಶಿ ಹಾಸುವೆ,
ಓಕೆ. ಓಕೆ. ಓಕೆ.
ಬಾನಂಗಳಕ್ಕೆ ಹಾರುವ ಆಸೆ.
ಓಕೆ.
ಅದು ಒಂದು ಅಷ್ಟು ಬರೆದ್ರೆ ನನ್ಗೆ ಅವಾಗ ತೃಪ್ತಿ ಆಗುತ್ತೆ ಏನೋ ಅಂತ ಅನ್ಸುತ್ತೆ ಸರ್.
ಹೌದಲ್ಲ?
ಇವರು ಶಿವಪ್ರಸಾದ್ ಅಂತ ಹೇಳಿ ಅವರು ಮಾತಾಡ್ ಮಾತಾಡ್ ಮಲ್ಲಿಗೆ ಅವರು ರೈಟರ್ ಸರ್.
ಓಕೆ.
ನನ್ನ ಕವನಗಳನ್ನ ಅವ್ರಿಗೆ ಕಳ್ಸಿದ್ದೀನಿ. ಅವ್ರು ಹೇಳಿದ್ರು, ನೀವು ಈ ಕವನಗಳನ್ನ ಬರೆದು ಅದನ್ನ ರಾಗ ಸಂಯೋಜನೆ ಮಾಡ್ತಿರಲ್ಲ, ನಿಜವಾಗ್ಲೂ ನಿಮ್ದು ಬಹಳ ಗ್ರೇಟ್ ಇದೆಯಮ್ಮ, ಆ ಹಾಡುಗಳನ್ನ ನಾವು ನೋಡ್ತೀನಿ, ಅದನ್ನ ಒಂದು ಕ್ಯಾಸೆಟ್ ಮಾಡೋಣ.
Okay okay.
ಅದು ಕ್ಯಾಸೆಟ್ ಮಾಡಿ ಬಿಡುಗಡೆ ಮಾಡೋಣ, ನೀವು ನನಗೆ ಬಂದು ಭೇಟಿಯಾಗಿ ಅಂತ ಹೇಳಿದ್ರಿ.
ಓಕೆ.
ನನಗೆ ಭಾಳ ಸಂತೋಷ ಆಗುತ್ತೆ ಸರ್.
ಈಗ ಪ್ರಶಸ್ತಿಗಳಿಗೆ ಬೆನ್ನ ಹಾಕ್ತಾರೆ, ಆಮೇಲೆ ಅದಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾರ.
ಹಾಂ ಸರ್.
ನಿಮಗೆ ಪ್ರಶಸ್ತಿಗಳು ಹೆಂಗ ಗುರುತಿಸ್ತಾರ?
ಸರ್, ನಮ್ಮ ಗ್ರೂಪ್ ಇರ್ತಾವ್ರಿ ಸರ್.
ನೀವೆಲ್ಲರೂ ಯಾರ್ಯಾರು ಏನೋ ಇನ್ಫ್ಲುಯೆನ್ಸ್ ಮಾಡ್ತೀರಿಲ್ಲ?
ಇಲ್ಲ ಸರ್, ನಿಜವಾಗ್ಲೂ ನಾನು ಯಾವ್ದು ಒಂದು ಯಾವ ಪ್ರಶಸ್ತಿಗೂ ನಾನು ಒಂದು ದುಡ್ಡು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವ್ರು ತಾನಾಗೆ ನನಗೆ ಈಗ ಇನ್ನೂ ನನಗೆ ಈಗ ಸದ್ಯಕ್ಕೆ ಇದನ್ನ ಐತಾರು ದಿನ ಇದು ಐತ್ರಿ, ಏನದು ಮಂಡ್ಯದಲ್ಲಿ ಹೋಗ್ಬೇಕು ನಾನು.
Okay okay.
ಅಲ್ಲೇನೋ ನನಗೆ ಪ್ರಶಸ್ತಿ ಐತ್ರಿ ಸರ್. ಮತ್ತೆ ಆಮೇಲೆ ಇವರು ಯಾರಪ್ಪ
ಮೊನ್ನೆ ದಾವಣಗೆರೆಗೆ ಒಂದು
ದಾವಣಗೆರೆ ಇದ್ರಿ ಸರ, ಕಲಾಕುಂಚ ಅಂತೇಳಿ. ಅವರು ನಮ್ಗೆ ಒಂದು ಕರ್ನಾಟಕದ ಮುಕುಟಮಣಿ ಅಂತೇಳಿ ರಾಜ್ಯ ಪ್ರಶಸ್ತಿಗೆ ರಾಜ್ಯ ಪ್ರಶಸ್ತಿ ಕೊಡಕತ್ತಾರ ಸರ್ ಅವರು. ನನ್ನ ಸಾಧನೆಯನ್ನ ನೋಡಿ, 4 ವರ್ಷದಲ್ಲಿ ಇಷ್ಟು ಸಾಧನೆ ಮಾಡಿದೀರಮ್ಮ ನೀವು, ಬಹಳ ಸಂತೋಷ ಆಗುತ್ತೆ ನಮ್ಗೆ ಅಂತೇಳಿ. ಅವರು ಗಣೇಶ್ ಸಣೇಶ್ ಸರ್. ಅವರು ಬಹಳ ಇದು ಅದಾರ ಸರ್ ಅವರು ನಿಜವಾಗ್ಲು. ನನಗೆ ಫಿಲ್ಮ್ ಇಂಡಸ್ಟ್ರಿಗೆ ಬರ್ರಿ ಅಮ್ಮ ನೀವು, ನಿಮ್ದು ಒಂದು ಸಾಧನೆ, ನಿಮ್ದು ಒಂದು ಕವನಗಳನ್ನ ನಾವು ಓದಿದ್ರೆ ಬಹಳ ಖುಷಿ ಆಗುತ್ತೆ ಅಂತಾರೆ ಸರ್ ನನಗೆ.
ಈ ಕರೋನಾ ಟೈಮ್ದಲ್ಲಿರುವಂತ ಸಮಯವನ್ನು ಸದುಪಯೋಗ ಮಾಡ್ಕೊಂಡ್ರಿ.
ಹೌದು ಸರ್. ಅಂದ್ರೆ ತುಂಬಾ ಬೇಜಾರಾಗ್ತಿತ್ತು ಸರ್ ನನಗೆ.
ಓಕೆ.
ಕೂತು ನನ್ನ ಮಗ ಒಂದು ಸ್ಟಾರ್ ಮೇಕರ್ ಇಂದ ತೆಗೆದುಕೊಟ್ಟು, ಮಮ್ಮಿ ಇದ್ರಲ್ಲಿ ನೀನ್ ಹಾಡು, ನೀನ್ ಬೇಜಾರ್ ಬಂದ್ರೆ ಹಾಡು ಅಂತಿರ್ತಿದ್ದ. ಅದ ನಾನು ಹಾಡಿ ನಾನು ಕಳ್ಸಿದ ತಕ್ಷಣ ಅದನ್ನ ನನ್ಗೆ ರಿಪ್ಲೈ ಏನ್ ಬರ್ತಿತ್ತು ಅಂದ್ರೆ ಎಸ್ ಜಾನಕಿ ಅಂತಾನೆ ಬರ್ತಿತ್ತು ಸರ್.
ಓಕೆ ಓಕೆ
ನಾನ್ ಹಾಡ್ತೀನಿ, ಹೆಂಗ್ ಹಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಎಸ್ ಜಾನಕಿ ಅಂತಾನೆ ನನಗೆ ರಿಪ್ಲೈ ಬರ್ತಿತ್ತು.
ಓಹೋ
ನಿಜವಾಗ್ಲು ನನ್ಗೆ ಅದು ಒಂದ್ ಹಾಡು ಹಾಡ್ತೀನಿ, ಒಂದೇ ಒಂದ್ ಹಾಡು ಹಾಡ್ತೀನಿ ಸರ್ ನಾನು. ಅಮ್ಮಂದು ಸ್ವಲ್ಪ ಒಂದು ಸ್ಟ್ರಾಂಜ. ಅಮ್ಮ ನೀ ನನ್ನ ದೇವರು, ಜನ್ಮ ಕೊಟ್ಟ ದೈವವು, ನಿನಗೆ ಕೋಟಿ ನಮನವು. ಅಮ್ಮ ನೀ ನನ್ನ ದೇವರು ಹೀಗೆ ಬರ್ತಿದ್ದೆ ಸರ್.
ಹ್ಮ್ ಹ್ಮ್
ಅದು ಫಸ್ಟ್ ಹಾಡುಗಳನ್ನ ನಾನು ಬರೆಯುವಾಗ ತಾಯಿ ಬಗ್ಗೆ ಬಹಳ ಬರ್ತಿದ್ದೆ ಸರ್.
ಓಕೆ.
ಅವರು ಆನ್ಲೈನಲ್ಲಿ ತಾಯಿ ಬಗ್ಗೆ ಬರ್ದ್ ಕಳ್ಸಿ ಅಂತ ಹೇಳ್ತಿದ್ರು. ಹೇಳಿದ್ರ ತಕ್ಷಣ ನಾನು ಬರ್ದ್ ಕಳ್ಸಿದ್ರೆ ಬಹಳ ಖುಷಿ ಆಗ್ತಿತ್ತು ಅವ್ರಿಗೆ. ತಾಯಿ ಬಗ್ಗೆ ಇಷ್ಟು ಪ್ರೀತಿ ಇದೆ ನಿಮ್ಗೆ, ಇಷ್ಟು ಚೆನ್ನಾಗಿ ಬರಿತೀರಾ ನೀವು, ನಿಮ್ದು ಬರಹ ಬಹಳ ಚೆನ್ನಾಗಿದೆ ಅಮ್ಮ, ಬರಿತಾ ಇರ್ರಿ, ಹಾಗೆ ಮುಂದುವರಿಲಿ ಅಂತ ಹೇಳಿದ್ರೆ ನಾನು ಒಂದು 6 ತಿಂಗಳಲ್ಲಿ ಒಂದು ಬುಕ್ ಮಾಡಿ ಅದು ಬಿಡುಗಡೆ ಕೂಡ ಮಾಡಿಬಿಟ್ಟೆ ನಾನು.
ಓಕೆ.
ನನ್ಗೆ ಅದು ಲಾಕ್ಡೌನ್ ಒಂದು ವರದಾನ ಆಗ್ಬಿಟ್ಟಿದೆ ಸರ್ ನಿಜ.
ವರದಾನ. ನಿಮ್ಮ ಸಂಗೀತ ಸಾಹಿತ್ಯಕ್ಕೆ ವರದಾನ.
ವರದಾನ ಆಗ್ಬಿಟ್ಟಿದೆ ಸರ್.
ಓಕೆ ಓಕೆ ನಿಮ್ಮ ಏನ್ ಹೇಳ್ತೀರಿ ನಿಮ್ಮ ಗಾಯಕರಿಗೆ, ಸಂಗೀತಗಾರರಿಗೆ, ಅಥವಾ ಇನ್ನಷ್ಟು ಏನು ಸ್ಫೂರ್ತಿ ಅಂತ ಬೇಕು ಅನ್ನೋರಿಗೆ, ಬೆಳೆಯೋ ಪ್ರತಿಭೆಗಳಿಗೆ?
ನಿಜವಾಗ್ಲು. ಅವ್ರು ಹಾ ಸರ್, ಅದನ್ನ ಯಶಸ್ವಿ ಮಾಡ್ಬೇಕು ಅಂದ್ರೆ ಅದನ್ನ ಬೆನ್ ಹತ್ಬೇಕು ನಾವು.
ಓಕೆ.
ನಾವು ಅದನ್ನ ನಿಂತ್ಕೋಬಾರ್ದು ಸರ್.
ಓಕೆ.
ಅದನ್ನ ಸರಾಗವಾಗಿ ನಾವು ಅದನ್ನ ಬೆನ್ ಹತ್ತಿ ಅದನ್ನ ನಾವು ಸಾಧನೆ ಮಾಡ್ಬೇಕು ಅಂದ್ರೆ ಅದನ್ನ ಬೆನ್ ಹತ್ಲೇಬೇಕು ನಾವು.
ಓಕೆ. ನಿಮಗೆ ಬೇಸರ ಏನಪ್ಪ ಇದನ್ನೆಲ್ಲ ಯಾರು ನಾನು ಸಪೋರ್ಟ್ ಮಾಡಲಿಲ್ಲ, ಯಾರು ನಾನು ಇಷ್ಟೆಲ್ಲ ಬರದೆ ಬೇಜಾರಾತು, ಇನ್ನೇನು ಯಾಕೆ ಸುಮ್ಮನೆ ಅಂತ ಏನು ಅನ್ಸ್ಲಿಲ್ಲ?
ಇಲ್ಲ ಸರ್.
ಹೌದಲ್ಲ?
ನಾನು ಚಿಕ್ಕವಳಿದ್ದಾಗಿಂದನು ಒಂದು ಸಾಧನೆ ಮಾಡ್ಬೇಕು ಅಂತ, ಸಾಧನೆ ಮಾಡ್ಬೇಕು ಅಂತ ಏನಾದ್ರೂ ನಾವು ಅದನ್ನ ಮಾಡ್ಕೊಂಡ್ರೆ ಮನಸ್ಸಲ್ಲಿ, ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ ಸರ್, ಅದು ನಿಜವಾಗ್ಲು ಎಲ್ಲಾ ಸಂಗೀತಗಾರರಿಗೂ ಎಲ್ಲರಿಗೂ ಈ ಒಂದ್ ಮಾತು ಹೇಳಿ ಕಿವಿ ಮಾತನ್ನ ಹೇಳ್ತೀನಿ.
ಓಕೆ.
ನಾವು ಸಾಧನೆ ಮಾಡ್ಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡ್ರೆ ಅದನ್ನ ನಾವು ಸಾಧಿಸ್ತೀವಿ ಸರ್.
ಓಕೆ.
ಅದನ್ನ ಸಾಧಿಸ್ಬೇಕು ಸರ್. ನಿಜವಾಗ್ಲು.
ಓಕೆ, ಎಲ್ಲರೂ ಸಪೋರ್ಟ್ ಬೇಕು.
ಸಪೋರ್ಟ್ ಬೇಕು, ಮನೆಯಲ್ಲಿ ಸಪೋರ್ಟ್ ಬೇಕು, ಆಮೇಲೆ ಸಮಾಜದವ್ರದ್ದು ಸಪೋರ್ಟ್ ಬೇಕು ಸರ್.
ಓಕೆ.
ನಿಜವಾಗ್ಲು.
ಮತ್ತೆ ಆರ್ಥಿಕ ಪರಿಸ್ಥಿತಿ?
ಆರ್ಥಿಕ ಪರಿಸ್ಥಿತಿ ಅದನ್ನ ನಾವು ನೋಡ್ಬೇಕು.
ಓಕೆ.
ಅದನ್ನ ಸಂಗೀತದಲ್ಲಿ, ಸಾಹಿತ್ಯದಲ್ಲಿ ಆರ್ಥಿಕ ಪರಿಸ್ಥಿತಿನ ನೋಡ್ಕೊಂತ ಕುಂದಿರ್ಬಾರ್ದು ಸರ್.
ಈಗ ನೀವು ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾರಲ್ಲ, ದುಡ್ಡು ತಗೋತೀರಾ?
ಇಲ್ಲ ಸರ್, ನಾನು ದುಡ್ಡು ತಗೊಳಲ್ಲ.
ಹೌದಲ್ಲ?
ಯಾಕಂದ್ರೆ ಅವರು ನಮ್ಮ ಲೆವೆಲ್ ನೋಡ್ಬಿಟ್ಟಿರ್ತಾರೆ.
ಓಕೆ.
ಜೈಂದ್ ಅವ್ರು ನೀವು ಅಂತ ಹೇಳ್ಬಿಡ್ತಾರೆ.
ಓಕೆ.
ನನಗ್ ಸನ್ಮಾನ ಮಾಡ್ತಾರಲ್ಲ, ಅದೇ ನನಗೆಲ್ಲಕ್ಕಿಂತ ಒಂದು ದೊಡ್ಡ ದುಡ್ಡು ಕೊಟ್ಟಷ್ಟು ಖುಷಿ ಆಗ್ತದೆ.
ಹ್ಮ್ ಹ್ಮ್ ಹೌದಲ್ಲ?
ನಾನು ಎಲ್ಲೂ ದುಡ್ಡು ತಗೊಳಲ್ಲ ಸರ್. ಅವರು ಖುಷಿಯಿಂದ ಯಾರಾದ್ರೂ ಒಂದು ಅಲ್ಲ ಸರ್, ಅವರು 500, 2000, 3000 ಕೊಟ್ಟು ಕಳ್ಸಿದ್ದು ನನ್ಗೇನಾಗುತ್ತೆ ಸರ್?
ಹೌದು.
ನನ್ನ ಗಂಡ ನನಗೆ ಕೋಟಿ ಕೋಟಿಗೆ ಕೊಟ್ಟು ನನಗೆ ಸಾಕಿ ಸಲುಹಿ ನನ್ ಕೋಟ್ಯಾಧೀಶನ ಹೆಂಡತಿ.
ಓಕೆ.
ನನಗೇನು ನನಗೆ ಬೇಕಾಗಿಲ್ಲ ಸರ್. ನನ್ನ ಮಕ್ಕಳು, ಮನೆ ಎಲ್ಲ ನನಗೆ, ನಾನು ಆರಾಮಾಗಿದ್ದೀನಿ.
Okay okay.
ನನ್ನ ಸಂಗೀತವನ್ನ ಸಹ ನಾನು ಸಾಧಿಸ್ಬೇಕು, ನನ್ನ ಸಂಗೀತದಲ್ಲಿ ಸಾಧನೆ ಮಾಡಬೇಕು ಅಂತಾನೆ ನಾನು ಬಂದಿದ್ದು ಈ ಸಾಧನೆಗೆ.
ಓಕೆ.
ನಾ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ನಾನು ಕಾರ್ಯಕ್ರಮದಲ್ಲಿ ಎಲ್ಲಾನು ನಾನು ಹಾಡಬೇಕು, ನನ್ನ ಹಾಡು ಎಲ್ಲರೂ ಕೇಳಬೇಕು, ನನ್ನ ಕವನಗಳು ಈ ಸಮಾಜಕ್ಕೆ ಮುಟ್ಟಬೇಕು ಅಂಥೇಳಿ ನಾನು ಇದರಲ್ಲಿ ಬಂದೆ ಸರ್ ನಾನು.
ಓಕೆ, ಮತ್ತೇನಾದ್ರು ಹೇಳಿದೆ?
ಇಲ್ಲ sir.
Okay okay, thank you. ಇದುವರೆಗೆ ಡಾಕ್ಟರ್ ಪದ್ಮಾ ಜಗನ್ನಾಥ್ ಕಬಾಡಿ ಅವರ ಮಾತುಗಳನ್ನು ಕೇಳಿದ್ರಿ. ಆ ಸಾಹಿತ್ಯ ಮತ್ತು ಸಂಗೀತ, ಅವರ ಸಾಧನೆ, ಸಾಧನೆಯ ಹೆಜ್ಜೆ, ನೋವು, ನಲಿವು, ಸಂತೋಷ, ಏನು ಕೌಟುಂಬಿಕ ಸಪೋರ್ಟು, ಅವುಗಳನ್ನೆಲ್ಲ ಕೇಳಿದ್ರಿ. ಕೊರೋನಾ ಸಂದರ್ಭದಲ್ಲಿ ಆ ಸಿಕ್ಕ ಸಮಯವನ್ನು ಅತ್ಯಂತ ಸದ್ಬಳಕೆ ಮಾಡಿಕೊಂಡು ಸಮರ್ಪಕವಾಗಿ ತಮ್ಮ ಸಾಹಿತ್ಯ ಸಂಗೀತವನ್ನು ಪ್ರಚುರಪಡಿಸಿ ಇಷ್ಟೊಂದು ದೊಡ್ಡ ಸಾಧನೆಯ ಹೆಜ್ಜೆಯಲ್ಲಿ ಸಾಗುತ್ತಿರುವ ಕಬಾಡಿಯವರು ನಿಜಕ್ಕೂ ಒಂದು ಮಾದರಿ. ಸೊ ಅವರಿಗೆ ಇನ್ನಷ್ಟು ಮತ್ತಷ್ಟು ಪ್ರಶಸ್ತಿ ಸಿಗಲಿ ಅಂತ ಹಾರೈಸಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದಿಸಿ ನಮಸ್ಕಾರ.
ನಮಸ್ಕಾರ ಸರ್.